ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ರಾಷ್ಟ್ರಪ್ರಜ್ಞೆ ವಾಹಿನಿಗೆ ಸುಸ್ವಾಗತ. ಬಿಜಾಪುರ್ ಸುಲ್ತಾನರ ಅಡಿಯಲ್ಲಿ ದುಡಿಯುವ ಒಬ್ಬ ಸೇನಾ ತುಕಡಿಯ ದಂಡನಾಯಕ ಒಮ್ಮೆ ಅವನು ಸುಲ್ತಾನ್ ಮಹಮ್ಮದ್ ಆದಿಲ್ ಶಾನ ಆಸ್ಥಾನಕ್ಕೆ ತನ್ನ 10 ವರ್ಷದ ಮಗನನ್ನು ಪರಿಚಯಿಸಲು ಕರೆದುಕೊಂಡು ಹೋಗುತ್ತಾನೆ. ಆಸನದ ಮೇಲೆ ಕುಳಿತ ಆದಿಲ್ ಶಾನ ಕಂಡೊಡನೆ ದಂಡನಾಯಕ ಬಗ್ಗಿ ನಮಸ್ಕರಿಸಿ ತನ್ನ ಅಧೀನತೆಯನ್ನು ತೋರ್ಪಡಿಸುತ್ತಾನೆ. ಆದರೆ ಅವನ ಮಗ ಪುಟ್ಟ ಬಾಲಕ ತನ್ನ ತಂದೆಯನ್ನು ಅನುಸರಿಸದೆ ಹಾಗೆ ನಿಲ್ಲುತ್ತಾನೆ. ಅವನ ತಂದೆ ಅವನನ್ನು ಸುಲ್ತಾನನನ್ನು ಶಿರಬಗ್ಗಿಸಿ ನಮಸ್ಕರಿಸಲು ಸೂಚಿಸುತ್ತಾನೆ. ಆದರೆ ತಂದೆಯ ಸಲಹೆಯನ್ನು ಧಿಕ್ಕರಿಸಿ ಹೇಳುತ್ತಾನೆ, ಈ ಶಿರವು ಭಗವಂತನಿಗೆ ಮತ್ತು ನ್ಯಾಯನಿಷ್ಠೆ ಪರ ಇರುವವರ ಎದುರು ಮಾತ್ರ ಬಾಗುತ್ತದೆ, ವಿನಃ ವಿದೇಶಿ ಆಕ್ರಮಣಕಾರಿಯ ಮುಂದೆ ಅಲ್ಲ ಎಂದು ದಿಟ್ಟತನದಿಂದ ಹೇಳುತ್ತಾನೆ. ಇದನ್ನು ಕೇಳಿದ ಸುಲ್ತಾನ್ ಒಂದು ಕ್ಷಣ ಗಾಬರಿಗೊಳ್ಳುತ್ತಾನೆ. ಆ ದಿಟ್ಟ ಬಾಲಕ ಯಾರು ಎಂದು ತಮಗೆ ಗೊತ್ತಾಗಿರಬಹುದಲ್ಲವೇ ವೀಕ್ಷಕರೇ? ಅವನಾರೂ ಅಲ್ಲ, ನಮ್ಮ ದೇಶವೇ ಕಂಡ ಅಪ್ರತಿಮ ಧೀರ ಧರ್ಮಧೇಯಿ, ಸ್ವರಾಜ್ಯವನ್ನು ಮರುಸ್ಥಾಪಿಸಿದ ಮತ್ತು ಮೊಘಲರ ಎದೆಯಲ್ಲಿ ನಡುಕನು ಹುಟ್ಟಿಸಿದ ವೀರ ಸೇನಾನಿ ಛತ್ರಪತಿ ಶಿವಾಜಿ ಮಹಾರಾಜ್. ತಾಯಿಗೆ ನೆಚ್ಚಿನ ಶಿವಪ, ಆದರೆ ಸಾಮಾನ್ಯರಿಗೆ ಶಿವಾಜಿ ರಾಜೇ. ಆ ಸೇನಾ ದಂಡನಾಯಕ ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆ ಬಿಜಾಪುರ್ ಸುಲ್ತಾನನ ಅಡಿಯಲ್ಲಿ ಅವನ ಸಾಮ್ರಾಜ್ಯ ವಿಸ್ತರಣೆ ಮತ್ತು ನಿರ್ವಹಣೆಯ ಕಾರ್ಯವನ್ನು ನಿರ್ವಹಿಸುತ್ತಿರುತ್ತಾನೆ. ಇವನ ಸೇವೆಗೆ ಮೆಚ್ಚಿ ಸುಲ್ತಾನನು ಪೂನಾ ಮತ್ತು ಬೆಂಗಳೂರಿನ ಜಹಾಗೀರನ್ನು ನೀಡುತ್ತಾನೆ ಮತ್ತು ಒಪ್ಪಂದದಂತೆ ಶಹಾಜಿಯು ಪೂನಾದಲ್ಲಿ ಇರಬಾರದಾಗಿರುತ್ತದೆ. ಹೀಗೆ ಪೂನಾದ ಜಹಾಗೀರನ್ನು ಹಿರಿಯರ ಮಾರ್ಗದರ್ಶನದಲ್ಲಿ ಅವನ ಹೆಂಡತಿ ಜೀಜಾಬಾಯಿ ನೋಡಿಕೊಳ್ಳುತ್ತಿರುತ್ತಾಳೆ. ಮುಂದೆ ಶಿವಾಜಿ 13 ವರ್ಷದವನಿದ್ದಾಗ ಅವನ ತಾಯಿ ಅವನನ್ನು ಪುಣೆ ಜಹಾಗೀರ್ದಾರನಾಗಿ ನೇಮಿಸುತ್ತಾಳೆ. ಚಿಕ್ಕ ವಯಸ್ಸಿನಲ್ಲೇ ಎಲ್ಲಾ ವಿಷಯಗಳಲ್ಲಿ ಪರಾಂಗತನಾಗಿ ಕುದುರೆ ಸವಾರಿ, ಕತ್ತಿ ವರಸೆಯನ್ನು ಗುರು ದಾದಾಜಿ ಕೊಂಡದೇವರಿಂದ ಕಲಿತರೆ, ತಾಯಿಯಿಂದ ಧರ್ಮ, ರಾಜನೀತಿ, ಮಹಿಳೆಯರ ಬಗ್ಗೆ ಗೌರವ ಮತ್ತು ಸ್ವರಾಜ್ಯ ಸ್ಥಾಪನೆಯ ಅವಶ್ಯಕತೆಯ ಕುರಿತು ಕಲಿಯುತ್ತಾನೆ.
ಹೀಗೆ ತಾಯಿ ಮತ್ತು ಗುರುಗಳ ಮಾರ್ಗದರ್ಶನದಲ್ಲಿ ಬೆಳೆದ ಶಿವಾಜಿ ತನ್ನ ತಂದೆ ಆದಿಲ್ ಶಾನ ಅಡಿಯಲ್ಲಿ ಕೆಲಸ ಮಾಡುವುದನ್ನು ಧಿಕ್ಕರಿಸುತ್ತಾನೆ. ಒಮ್ಮೆ ಅವನ ತಂದೆಯು ವಾಸ್ತವದ ಅರಿವನ್ನು ನೀಡಿ ಸ್ವರಾಜ್ಯ ಸ್ಥಾಪನೆಯ ಜವಾಬ್ದಾರಿಯನ್ನು ಶಿವಾಜಿಗೆ ಒಪ್ಪಿಸುತ್ತಾನೆ.
ಆದಿಲ್ ಶಾನ ಅನಾಚಾರದಿಂದ ಸಹ್ಯಾದ್ರಿಯ ಬಾರಾಮಾವಲ್ ಪ್ರದೇಶದಲ್ಲಿ ನಿರಂತರ ನಡೆಯುತ್ತಿರುವ ಕೊಲೆ, ಸುಲಿಗೆ, ಅತ್ಯಾಚಾರ, ಕರವಸೂಲಿ ಕಂಡು ಬಾಲ ಶಿವಾಜಿಯ ಹೃದಯವು ಕಲಕುತ್ತದೆ. ಸಾಮಾನ್ಯ ಜನರಲ್ಲಿ ಅಪನಂಬಿಕೆ ಮತ್ತು ಹತಾಶೆ, ನಿರಾಶೆ, ನಿರುತ್ಸಾಹ ಸ್ಥಿತಿಯನ್ನು ಕಂಡು ತನ್ನ ಸ್ವರಾಜ್ಯ ಸ್ಥಾಪನೆಯ ಕನಸನ್ನು ಹೇಗೆ ಸಾಕಾರಗೊಳಿಸಬೇಕೆಂದು ಚಿಂತಿತನಾಗುತ್ತಾನೆ.
ತಾಯಿಯ ಪ್ರೇರಣೆ ಮತ್ತು ಅನುಭವದ ಮಾತು ಅವನಲ್ಲಿ ಭರವಸೆಯನ್ನು ಚಿಮ್ಮಿಸುತ್ತವೆ. ಪುಣೆಯ ಜಹಗೀರ್ದಾರನಾಗಿ ಜವಾಬ್ದಾರಿ ವಹಿಸಿಕೊಂಡ ನಂತರ ಹಸಿದವರಿಗೆ ಅನ್ನ, ನ್ಯಾಯಯುತ ಕರವಸೂಲಿ, ಮಹಿಳೆಯರಿಗೆ ಭದ್ರತೆ, ಆದಿಲ್ ಶಾನ ಅನಾಚಾರವನ್ನು ಹದ್ದುಬಸ್ತಿಗೆ ತರುವಂತಹ ಸಾಕಷ್ಟು ಪ್ರಯತ್ನಗಳನ್ನು ಮುಂದುವರಿಸುತ್ತಾನೆ. ಒಮ್ಮೆ ತಡರಾತ್ರಿ ಮಲಗದೆ ಶಿವಾಜಿಯು 14 ವರ್ಷದ ಬಾಲಕನಿದ್ದಾಗ ಭರತಖಂಡದ ಭೂಪಟದ ವೀಕ್ಷಣೆ ಮಾಡುತ್ತಾ ಏನೋ ಚಿಂತಿಸುತ್ತಿದ್ದಾಗ ಅವನ ತಾಯಿ ಬಂದು ಕೇಳುತ್ತಾಳೆ, ಶಿವಪ್ಪ, ಏನು ವೀಕ್ಷಣೆ ಮಾಡುತ್ತಿರುವೆ ಎಂದಾಗ, ಅಮ್ಮ, ದೆಹಲಿಯಲ್ಲಿ ಕೂತಿರುವ ಮೊಘಲರನ್ನು ಹೇಗೆ ಸೋಲಿಸಿ ದೆಹಲಿಯ ಮೇಲೆ ಸ್ವರಾಜ್ಯ ಧ್ವಜ ಹಾರಿಸಬೇಕೆಂದು ಯೋಚಿಸುತ್ತಿದ್ದೇನೆ. ಇದನ್ನು ಕೇಳಿದ ಜೀಜಾಬಾಯಿ ಒಂದು ಕಡೆ ಭಯ, ಇನ್ನೊಂದು ಕಡೆ ಮಗನು ಕಾಣುತ್ತಿರುವ ಇಡೀ ಭರತಖಂಡದ ಮೇಲೆ ಸ್ವರಾಜ್ಯದ ಧ್ವಜ ಹಾರಿಸುವ ಕನಸು ಅವಳನ್ನು ದಿಗ್ಭ್ರಾಂತಗೊಳಿಸುತ್ತದೆ. ತಾನು ಮಗ ಸಹ್ಯಾದ್ರಿಯ ಬಾರಾಮಾವಲ್ ಪ್ರಾಂತ್ಯ ವಿಮೋಚನೆ ಬಗ್ಗೆ ಚಿಂತಿಸುತ್ತಿದ್ದ ಜೀಜಾಮಾತೆ ಮಗನ ಮಾತು ಕೇಳಿ ಹೆಮ್ಮೆ ಮತ್ತು ಗರ್ವದಿಂದ ಮನತುಂಬಿ ಬರುತ್ತದೆ. ಮಗನನ್ನು ದಿಲ್ಲಿಯ ಮೇಲೆ ಸ್ವರಾಜ್ಯ ಧ್ವಜ ಹಾರಿಸುವುದು ಸುಲಭದ ಮಾತಲ್ಲ ಮಗನೇ ಎಂದಳು. ಅದಕ್ಕೆ ಅವನು, ನನಗೆ ಗೊತ್ತು ಅಮ್ಮ, ಆದರೆ ಅಸಾಧ್ಯವೇನಲ್ಲ ಎಂದು ತಾಯಿಗೆ ಮರುತ್ತರ ನೀಡುತ್ತಾನೆ.
ಹೀಗೆ ಯುವಕರನ್ನು ಸಂಘಟಿಸುವುದು, ಸ್ವರಾಜ್ಯದ ಕಲ್ಪನೆಯನ್ನು ಜನರಲ್ಲಿ ಮೂಡಿಸುವುದು, ಯುವಕರಿಗೆ ಆದಿಲ್ ಶಾ ದುರಾಡಳಿತ ಬಗ್ಗೆ ತಿಳಿ ಹೇಳಿ ಸ್ವರಾಜ್ಯಕ್ಕಾಗಿ ಸಮರ್ಪಿಸಿಕೊಳ್ಳಲು ಕರೆ ನೀಡುವುದು ಅವನ ನಿತ್ಯ ಕಾಯಕವಾಗಿತ್ತು.
ಸ್ವರಾಜ್ಯ ಸ್ಥಾಪನೆಯನ್ನು ತನ್ನ ಆಲೋಚನೆಗೆ ಅನುಗುಣವಾಗಿ ಕಾರ್ಯರೂಪಕ್ಕೆ ತರಬೇಕಾಗಿದೆ. ಮೊದಲು ಸಾಮರಿಕವಾಗಿ ಅತಿ ಮುಖ್ಯವಾದ ತೋರಣಾ ಕೋಟೆಯನ್ನು ವಶಕ್ಕೆ ಪಡೆಯಬೇಕು ಎಂದು ಆಲೋಚಿಸಿ ಶಿವಾಜಿಯು ಕೇವಲ 15 ವರ್ಷದ ಬಾಲಕನಾಗಿದ್ದಾಗಲೇ ತನ್ನ ಆಪ್ತ ಮಿತ್ರರ ಗುಂಪಿನೊಂದಿಗೆ ದುರುಳ ಇನಾಯತ್ ಖಾನ್ನ ವಶದಲ್ಲಿದ್ದ ಅಭೇದ್ಯ ತೋರಣಾ ಕೋಟೆಯನ್ನು ಅತಿ ಚಾಣಾಕ್ಷತನದಿಂದ ಗೆದ್ದು ಸ್ವರಾಜ್ಯ ಧ್ವಜವನ್ನು ಹಾರಿಸುತ್ತಾನೆ. ಶಿವಾಜಿಯ ಸ್ವರಾಜ್ಯ ವಿಸ್ತರಿಸುವ ಗತಿಯನ್ನು ನಿಯಂತ್ರಿಸಲಾಗದೆ ಚಿಂತೆಗೊಳಗಾಗಿದ್ದ ಆದಿಲ್ ಶಾ ತನ್ನ ಬಹದ್ದೂರ್ ಸೇನಾ ನಾಯಕನಾದ ಅಫ್ಜಲ್ ಖಾನನ್ನು ನೇಮಿಸಿ ಶಿವಾಜಿ ಜೀವಂತ ಅಥವಾ ಮೃತ ಶರೀರವನ್ನು ತಂದೊಪ್ಪಿಸಲು ಹೇಳುತ್ತಾನೆ.
ಅಫ್ಜಲ್ ಖಾನ್ ಒಬ್ಬ ದೈತ್ಯ ದೇಹದ ಯೋಧನಾಗಿದ್ದ ಮತ್ತು ಮೋಸದಿಂದ ಎದುರಿನವನನ್ನು ಸೋಲಿಸುವುದರಲ್ಲಿ ನಿಪುಣನಾಗಿದ್ದ. ಹೀಗೆ ಶಿವಾಜಿಯೊಂದಿಗೆ ನೇರ ಯುದ್ಧದಲ್ಲಿ ಸೋಲಿಸಲು ಅಸಾಧ್ಯವೆಂದರಿತ ಅಫ್ಜಲ್ ಖಾನ್ ಶಿವಾಜಿಯೊಂದಿಗೆ ಸಂಧಾನದ ನಾಟಕವೊಂದನ್ನು ರಚಿಸಿ ಅದರಂತೆ ಶಿವಾಜಿಯನ್ನು ಕೊಲ್ಲುವ ಸಂಚು ರೂಪಿಸುತ್ತಾನೆ. ಸ್ನೇಹ ಒಪ್ಪಂದಕ್ಕೆ ಬರಲು ಶಿವಾಜಿಗೆ ಹೇಳಿ ಕಳಿಸುತ್ತಾನೆ. ಕುಶಾಗ್ರ ಬುದ್ಧಿ ಸಾಮರ್ಥ್ಯ ಹೊಂದಿದ ಶಿವಾಜಿಯು ಪೂರ್ವ ತಯಾರಿಯೊಂದಿಗೆ ಆಹ್ವಾನವನ್ನು ಸ್ವೀಕರಿಸಿ ಅಫ್ಜಲ್ ಖಾನ್ನ ಹತ್ತಿರ ಹೋಗುತ್ತಾನೆ. ಆಗ ಅವನು ಆಪ್ತತೆಯ ಮತ್ತು ಸ್ನೇಹದ ಸಂಕೇತವಾಗಿ ತಬ್ಬಿಕೊಂಡು ಶಿವಾಜಿಯ ಬೆನ್ನಿಗೆ ಚೂರಿ ಹಾಕಲು ಯತ್ನಿಸುತ್ತಾನೆ. ಆದರೆ ಶಿವಾಜಿ ಕಬ್ಬಿಣದ ಕವಚ ಧರಿಸಿರುವುದರಿಂದ ಚುಚ್ಚಲು ಆಗದಿದ್ದಾಗ ಕತ್ತು ಹಿಸುಕಲು ಪ್ರಯತ್ನಿಸಲು ಹೋದಾಗ ಶಿವಾಜಿಯು ಧರಿಸಿದ್ದ ಸಿಂಹದ ಉಗುರಿನಿಂದ ಅವನ ಬೆನ್ನನ್ನೇ ಬಗೆದು ದೈತ್ಯ ಅಫ್ಜಲ್ ಖಾನನ್ನು ಸಂಹರಿಸುತ್ತಾನೆ. ಹೀಗೆ ಸ್ವಾಭಿಮಾನ ಮತ್ತು ಸ್ವರಾಜ್ಯ ರಕ್ಷಣೆಯಲ್ಲಿ ಶಿವಾಜಿ ಮಾಡಿದ ಸಾಧನೆ ನಮಗೆಲ್ಲರಿಗೂ ಪ್ರೇರಣೆ ಅಲ್ಲವೇ ವೀಕ್ಷಕರೇ? ಹಾಗಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಲಿ.